ದಿನಾಂಕ ಒಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನ ಇಂದಿರಾನಗರದಲ್ಲಿ ನಡೆದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದ ಬಣದ ಕಚೇರಿಯಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಎಂಬತ್ತಾರನೇ ಜನ್ಮದಿನಾಚರಣೆಯನ್ನ ಆಚರಿಸಲಾಯಿತು ಹಾಗೂ ರಾಜ್ಯ ಕಾರ್ಯನಿರ್ವಾಹಕ ಸಮಿತಿ ಸಭೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಸಮಿತಿಯ ಸಂಚಾಲಕರು ಹಾಗೂ ಸದಸ್ಯರು, ಜಿಲ್ಲಾ ಸಂಚಾಲಕರು, ಮಹಿಳಾ ಕಾರ್ಯಕರ್ತರು ಉಪಸ್ಥಿತಿಯಲ್ಲಿದ್ದರು.
ಭೀಮ್ ಕೃಷ್ಣಪ್ಪನವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪ್ರೊಫೆಸರ್ ಭೀಮ್ ಕೃಷ್ಣಪ್ಪನವರ ಹೋರಾಟಕ್ಕೆ.
ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ನಾಗಪುರದ ನನ್ನವರ ಚರಿತೆಯ ಕಾಡಿನ ವೈಭವವು ನಾಡಿನುದ್ದಕ್ಕೂ ನೀಡಿ ಬಾವುಟ ಅಭಿಮಾನದಿ ಎತ್ತಿಳಿಯುವೆವು. ಈವೆವು ನಿಂದೇನೆ, ಈ ದೇಶ ಆಳುವೆವು ನಿನ್ನಾಣೆ. ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ನಿಮ್ಮ ಜೀವಿತದ ಸಂಘರ್ಷ ಎದೆಯಲ್ಲಿ ತುಂಬಿದೆ ಹರ್ಷ. ನಿಮ್ಮ ಜೀವಿತದ ಸಂಘರ್ಷ ಎದೆಯಲ್ಲಿ ತುಂಬಿದೆ ಹರ್ಷ. ನಿಮ್ಮ ಹೋರಾಟದ ಕೀರ್ತಿ ಈ ಮನದಲ್ಲಿ ತುಂಬಿದೆ ಸ್ಫೂರ್ತಿ. ನಿಮ್ಮ ಹೋರಾಟದ ಕೀರ್ತಿ ಈ ಮನದಲ್ಲಿ ತುಂಬಿದೆ ಸ್ಫೂರ್ತಿ. ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ. ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಹೋಗಲು ಸಂಗರತ ಸಾಗುತ್ತಿರುವೆವು ಮುಂದೊಯ್ಯುತ್ತ. ಹೋಗಲು ಸಂಗರತ ಸಾಗುತ್ತಿರುವು ಮುಂದೊಯ್ಯುತ್ತ. ಒಂದು ಮಾಡುತ್ತ ದೇಶ ಆಳುವೆವು ನಗುತ್ತ. ಒಡೆದ ಜಾತಿಗಳ ಒಂದು ಮಾಡುತ್ತ ದೇಶ ಆಳುವೆವು ನಗು ನಗುತ್ತ. ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು. ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿಮ್ಮಾಣೆ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಅಮರಗೊಳಿಸುವೆವು ನಿನ್ನ ನಾಮ.
ಕಾರ್ಯಕ್ರಮದ ಉದ್ಘಾಟಕರಾಗಿ ಎಂ ಗೋವಿಂದರಾಜ್ ಸರ್ ಅವರು ನಡೆಸಿಕೊಡ್ಬೇಕಾಗಿ ಅವರಲ್ಲಿ ವಿನಂತಿಸ್ತಾ ಇದ್ದೇನೆ.
ಮಹಿಳೆಯರು ಮಹಿಳೆಯರು ಇದು ಮಾಡಿ.
ಹಲೋ.
ಹಲೋ ಹಲೋ.
ಬಯಸ್ತಾ ಇದ್ದೇನೆ ಬಂಧುಗಳೇ. ಅಂತ ವಸತಿ ಶಾಲೆಗಳು ಪ್ರಾರಂಭ ಆಗಬೇಕಾದ್ರೆ ಅದು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು. ಯಾವ ರೀತಿ ಹೋರಾಟವನ್ನ ಮಾಡ್ತು? ಎಂಡ ಬೇಡ, ವಸತಿ ಶಾಲೆ ಬೇಕು, ಎಂಡ ಬೇಡ, ಭೂಮಿ ಬೇಕು. ಏನು ಇವತ್ತು ಕರ್ನಾಟಕದಲ್ಲಿ ಎಂಡ ಅಂಗಡಿಗಳು, ಸರ್ಕಾರಿ ಸರಾಯಿ ಅಂಗಡಿಗಳು ಇವತ್ತು ಹಳ್ಳಿ ಎರಡು ಮೂರು ಇರ್ತಾ ಇದ್ವು ಅಂಗಡಿಗಳು. ಆ ಎಂಡ ಬೇಡ, ಆ ಎಂಡ ಬೇಡ ಹೋರಾಟವನ್ನ ಯಾವ ರೀತಿ ಪ್ರಾರಂಭ ಮಾಡ್ತಂದ್ರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಆ- ಆ ಮುಖ್ಯಮಂತ್ರಿಗೆ ಎಂಡದ ಏನು ಸರಾಯಿ ಪಾಕೆಟ್ಗಳನ್ನ ಪಾರ್ಸಲ್ ಮಾಡಿ ಕಳಿಸೋದ್ರ ಮುಖಾಂತರ ಇಡೀ ಗೃಹ ಕಚೇರಿ ಇಡೀ ಗೃಹ ಕಚೇರಿ ಮುಖ್ಯಮಂತ್ರಿಗಳ ಗೃಹ ಕಚೇರಿಯಲ್ಲಿ ಎಂಡದ ಪಾಕೆಟ್ಗಳು ತುಂಬೋಗಿದ್ವು. ಇಡೀ ಅವರ ಕೊಠಡಿ ವಾಸನೆ ಬಂದ್ಬಿಟ್ಟಿತ್ತು, ಎಂಡದ ವಾಸನೆ. ಆ ಹೋರಾಟವನ್ನು ತಗೊಂಡಿದ್ದ ದಲಿತ ಸಂಘರ್ಷ ಸಮಿತಿ. ಸುಮ್ಗೆ ಎಂಟುನೂರ ಐವತ್ತು ಶಾಲೆಗಳು ರಾಜ್ಯದಲ್ಲಿ ಪ್ರಾರಂಭ ಆಗಲಿಲ್ಲ. ಬೀದಿಯಲ್ಲಿ ನಿಂತ್ಕೊಂಡು ತಮ್ಮ.